ನಮ್ಮ ಶಾಸಕರು ನಮ್ಮ ಕ್ಷೇತ್ರದ ಜನಪ್ರತಿನಿಧಿಗಳು ಆದ ನಂತರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗಾಗಿ ಅನೇಕ ಯೋಜನೆಗಳನ್ನು ತಂದರು. ಅದರ ಜೊತೆಗೇ ಬೀಳಗಿ ನಗರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನವನ್ನು ನಿರ್ಮಾಣ ಮಾಡಬೇಕು, ಎಲ್ಲರಿಗೂ ಆ ಭ್ರಮ ಭವನದಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ, ಮದುವೆ ಕಾರ್ಯಕ್ರಮ ನಡೆಯುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದರು. ಆದರೆ ನಮ್ಮ ಶಾಸಕರು ಅದನ್ನು ಕಟ್ಟಡ ಪ್ರಾರಂಭ ಆಗಿ ಅದು ಮುಕ್ತಾಯದ ಹಂತಕ್ಕೆ ಬಂದಾಗ ನಮ್ಮ ಶಾಸಕರಿದ್ದಾಗ ಎರಡು ಕೋಟಿ ರೂಪಾಯಿಗಳನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನಕ್ಕೆ ಬಿಡುಗಡೆ ಮಾಡಿದರು. ಅದನ್ನು ಮುರುಗೇಶ್ ನಿರಾಣಿ ಅವರು ಶಾಸಕ ಆದ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದ ದುಡ್ಡನ್ನು ಹಾಗೂ ಬಬ್ಜಿ ಬಾಬು ಜಗಜೀವನ್ ರಾಮ್ ಅವರ ಭವನದ ದುಡ್ಡನ್ನು, ವಾಲ್ಮೀಕಿಯವರ ಭವನದ ದುಡ್ಡನ್ನು ಬೇರೆ ಕಡೆ ಡೈವರ್ಟ್ ಮಾಡಿ ಅರ್ಧಕ್ಕೆ ಕಾಮಗಾರಿ ನಿಲ್ಲಿಸುವಂಥ ಪ್ರಸಂಗ ಈಗಾದರೂ ಇದೆ. ಇದನ್ನೆಲ್ಲವನ್ನು ನೋಡಿ ಮೊನ್ನೆ ನಮ್ಮ ಶಾಸಕರು ಸಮಾಜ ಕಲ್ಯಾಣ ಸಚಿವರಾದಂಥ ಎಸ್ ಸಿ ಮಹಾದೇವಪ್ಪರನ್ನ ಅಣ್ಣ ಅವ್ರನ್ನ ಹಾಗೂ ಸಮಾಜ ಕಲ್ಯಾಣದ ಇಲಾಖೆಯ ಆಯುಕ್ತರನ್ನು ಭೇಟಿಯಾಗಿ ಕೂಡಲೇ ಈ ಮೂರು ಭವನಗಳಿಗೆ ವಾಪಸ್ ಹೋದಂಥ ದುಡ್ಡನ್ನು ಮರಳಿ ಕೊಡಿ ಅವರಿಗೆ, ಅದು ಎಸ್ ಸಿ ಎಸ್ ಟಿ ದುಡ್ಡು, ಯಾರೇ ಡೈವರ್ಟ್ ಮಾಡಲಿ ಏನೇ ಮಾಡಲಿ ಮೊದಲೇ ಆ ಆ ದುಡ್ಡನ್ನು ಮರಳಿ ಕೊಟ್ಟು ಆ ಭವನಗಳನ್ನು ಪೂರ್ತಿ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಹಾದೇವ್ ಮಹಾದೇವಪ್ಪ ಸಾಹೇಬ್ರ ಹತ್ರ ಮಾಡಿಕೊಂಡ್ರು. ಅನೇಕ ಇತ್ತಿತ್ತಲಾಗಿನ ವಿದ್ಯಮಾನಗಳನ್ನು ನೋಡಿದಾಗ ನಮ್ಮ ಶಾಸಕರ ಬಗ್ಗೆ ಟೀಕೆ ಮಾಡುವಂಥ ಅರ್ಹತೆ ಅವರಿಗಿಲ್ಲ. ಈ ಬಾಗಲಕೋಟೆ ಜಿಲ್ಲೆಯಲ್ಲಿ ನಾವು ಕಂಡುಕೊಂಡಂಗೆ, ನಾನು ಒಬ್ಬ ಚಳವಳಿಗಾರನಾಗಿ, ಪಕ್ಷದ ಸಂಘಟನೆಗಾರನಾಗಿ ನಾನು ಕಂಡುಕೊಂಡಂಗೆ ಮೌಲ್ಯಯುತ ರಾಜಕಾರಣಿ ಒಳಗೆ ಬಾಗಲಕೋಟೆ ಜಿಲ್ಲೆಯೊಳಗೆ ಕಾಣಿಸುವಂಥ ವ್ಯಕ್ತಿ ಯಾರಾದರೂ ಇದ್ದರೆ ಸನ್ಮಾನ್ಯ ಶ್ರೀ ಜಿ ಟಿ ಪಾಟೀಲ್ರ ಸಾಹೇಬರು ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ. ಎಲ್ಲ ಕಡೆ ನೋಡಿದ್ರು ಒಂದು ಒಂದು ಪೈಸನೂ ನಾವು ನಮ್ಮ ಸಾಹೇಬ್ರದ್ದು ಸಿಟ್ಟಿನ ಸ್ವಭಾವ ಆಗಿರ್ಬೋದು, ಆ ಸಿಟ್ಟಿನಲ್ಲಿ ಪ್ರೇಮ ಮತ್ತು ಅನುಕಂಪ, ಜನರಿಗೆ ಪರಿಹಾರವನ್ನು ಕೊಡುವಂಥ ಶಕ್ತಿ ನಮ್ಮ ಸಾಹೇಬ್ರ ಹತ್ರ ಇದೆ. ಅದಕ್ಕಾಗಿ ದಲಿತರ ಅನೇಕ ಯೋಜನೆಗಳನ್ನು ಮುಂದೆ ಬರುವಂಥ ಇನ್ನೂ ಇಪ್ಪತ್ತೆಂಟು ತಿಂಗಳು ಸರ್ಕಾರ ಇರುವುದರಿಂದ S C P T S P ಯೋಜನೆಗಳನ್ನು ಪ್ರತಿ ದಲಿತರ ಮನೆ ಬಾಗಿಲಿಗೆ ಮುಟ್ಟಿಸಿ ಅನೇಕ ಯೋಜನೆಗಳನ್ನು ತಂದು ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರುವಂಥ ಕೆಲಸ ನಮ್ಮ ಶಾಸಕರು ಈ ಸದ್ಯದಲ್ಲೇ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ಇವತ್ತಿನ ದಿವಸ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಶಾಸಕರ ಅನೇಕ ಅನುಭವಗಳನ್ನು ಹಂಚಿಕೊಂಡ್ರೆ ತಮ್ಮ ಮುಂದೆ ಆ ಅನುಭವಕ್ಕೆ ನಾವೆಲ್ಲರೂ ಕೂಡ ನಮ್ಮ ಶಾಸಕರ ಜೊತೆಗಿದ್ದು ಬರುವಂಥದ್ದೇನು ಹೇಳಿದ್ದಾರೆ, ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಆಕಸ್ಮಿಕವಾಗಿ ನಮ್ಮ ಶಾಸಕರು ಚುನಾವಣೆಯಲ್ಲಿ ಪ್ರ ಪ್ರ ಸ್ಪರ್ಧಿಸುವಂಥ ಮನೋಭಾವನೆಯನ್ನು ವ್ಯಕ್ತಪಡಿಸಿದರೆ ಸದಾ ಅವ್ರ ಜೊತೆ ನಾವೆಲ್ಲರೂ ಇಲ್ಲಿ ಕುಳಿತಂಥವ್ರು ಇರ್ತೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇವೆ.